ನಕಲಿ ಕೀ ಬಳಸಿ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ ಬೈಕ್ ಕಳ್ಳತನ. ನಗರದಲ್ಲಿ ಬೈಕ್ ಕಳ್ಳರ ಹಾವಳಿ ವಿಪರೀತವಿದೆ. ಎಲ್ಲಿ ನಿಲ್ಲಿಸಿದ್ರೂ ಕೂಡ ಕಳ್ಳರು ಮಾತ್ರ ಕ್ಷಣ ಮಾತ್ರದಲ್ಲಿ ಅದನ್ನ ಎಸ್ಕೇಪ್ ಮಾಡ್ತಾರೆ. ಇದರಿಂದ ಬೈಕ್ ಸವಾರರು ತಮ್ಮ ಗಾಡಿಗಳ ರಕ್ಷಣೆಗಾಗಿ ಅಂತ ಪೇ ಅಂಡ್ ಪಾರ್ಕ್ ಮಾಡ್ತಾರೆ. ಒಂದಿಷ್ಟು ಹಣ ಹೋದ್ರೂ ಪರವಾಗಿಲ್ಲ, ನಮ್ಮ ಗಾಡಿ ಸೇಫ್ ಇದ್ರೆ ಸಾಕು ಅಂತ. ಆದ್ರೆ ಇಲ್ಲಿ ಪೇ ಮಾಡಿ ಪಾರ್ಕ್ ಮಾಡಿದ್ರು ಕೂಡ ಕಳ್ಳರು ಬೈಕೊಂದನ್ನ ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ಹೌದು, ಅಮ್ಮಶಕ್ತಿ ಪೀಠ ಶ್ರೀ ಕಾಟೇರಮ್ಮ ಟೆಂಪಲ್ Hoskote ಟೆಂಡರ್ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ ಬೈಕ್ ಕಳ್ಳತನ ಮಾಡಲಾಗಿದೆ. ದೇವಸ್ಥಾನಕ್ಕೆ ಬಂದಿದ್ದ ವೇಳೆ ಘಟನೆ ಜರುಗಿದ್ದು ಭಕ್ತಾದಿಯೊಬ್ಬರು ಇದರಿಂದ ಕಂಗಾಲಾಗಿದ್ದಾರೆ. Hoskote ತಾಲೂಕಿನ ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನದ ಬಳಿಯಲ್ಲಿ ಇರುವಂತಹ ಪಾರ್ಕಿಂಗ್ ಏಜೆನ್ಸಿ ಅವರಿಗೆ ಕೇಳಿದ್ರೆ ನಾವು ಏನ್ ಮಾಡೋದು, ಬೇಜವಾಬ್ದಾರಿ ಉತ್ತರ ನೀಡ್ತಾ ಇದ್ದಾರೆ ಅಂತ ಆರೋಪ ಮಾಡಲಾಗ್ತಿದೆ. ಚಿಕ್ಕಸಂದ್ರದ ನಿವಾಸಿಯಾಗಿರುವಂತಹ ಶಶಿಕಾಂತ್ ಎಂಬುವರು ದೇವಸ್ಥಾನ ದರ್ಶನಕ್ಕೆ ಅಂತ ಅವರ ಸ್ಪ್ಲೆಂಡರ್ ಬೈಕ್ನಲ್ಲಿ ಬಂದಿದ್ರು. ನಂತರ ದರ್ಶನ ಮುಗಿಸಿ ವಾಪಸ್ಸಾದಾಗ ಬೈಕ್ ಕಳ್ಳತನವಾಗಿತ್ತು. ಅನಂತರ ಬೈಕ್ ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಪರಿಶೀಲನೆ ನಡೆಸಿದಾಗ ಕಳ್ಳನ ಆಟ ಬಯಲಾಗಿದೆ. ಇದೀಗ ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಕಳ್ಳನಿಗಾಗಿ ಬಲೆ ಬೀಸಿದ್ದಾರೆ.